ಭೃಗು ಋಷಿಗಳ ಅಂಶ ಸಂಭೂತರಾದಂಥ ಶ್ರೀ ವಿಜಯದಾಸಾರ್ಯರು ರಾಯರ ದರ್ಶನಕ್ಕೆ ಅಂತ ಮಂತ್ರಾಲಯ ಕ್ಷೇತ್ರಕ್ಕೆ ಬರ್ತಾರೆ. ಮಂತ್ರಾಲಯ ಕ್ಷೇತ್ರಕ್ಕೆ ಬಂದು ಬೃಂದಾವನದ ಎದುರು ನಿಂತಾಗ ಅವರಿಗೆ ದಿವ್ಯವಾದಂಥ ಒಂದು ದರ್ಶನಾನುಭೂತಿ ಆಗುತ್ತೆ. ಆ ದಿವ್ಯವಾದಂಥ ದರ್ಶನಾನುಭೂತಿಯನ್ನು ಈ ಪದ್ಯದಲ್ಲಿ ಪದ ಪದಗಳಲ್ಲಿ ಹೃದಯಂಗಮವಾಗಿ ಚಿತ್ರಿಸಿಕೊಟ್ಟಿದ್ದಾರೆ. ಈ ಹಾಡನ್ನು ಕೇಳ್ತಾ ಬೃಂದಾವನದಲ್ಲಿ ರಾಯರು ಹೇಗೆ ವಿರಾಜಮಾನರಾಗಿದ್ದಾರೆ ಮತ್ತು ಅಲ್ಲಿ ಯಾವ ಯಾವ ದೇವತೆಗಳು, ಯಾವ ಯಾವ ಪರಮಾತ್ಮನ ರೂಪಗಳು, ಯಾವ ಯಾವ ಗುರುಗಳ ಸಾನ್ನಿಧ್ಯ ಇದೆಲ್ಲವೂ ಇದೆ ಅನ್ನೋದನ್ನು ನಾವು ಈ ಹಾಡು ಕೇಳಿದಾಗ ನಮಗೆ ಮನದಟ್ಟಾಗತ್ತೆ.
ನೋಡಿದೆನು ಗುರು ರಾಘವೇಂದ್ರರ ಮಾಡಿದೆನು ಭಕುತಿಯಲಿ ವಂದನೆ, ಬೇಡಿದೆನು ಕೊಂಡಾಡಿ ವರಗಳ ಈಡು ಇಲ್ಲದೆ ಕೊಡುವ ಗುರುಗಳ ನೋಡಿದೆ, ಗುರುಗಳ ನೋಡಿದೆ, ನೋಡಿದೆ ಗುರುಗಳ ನೋಡಿದೆ. ನೋಡಿದೆನು ಗುರು ರಾಘವೇಂದ್ರರ ಮಾಡಿದೆನು ಭಕುತಿಯಲ್ಲಿ ವಂದನೆ, ಬೇಡಿದೆನು ಕೊಂಡಾಡಿ ವರಗಳ ಇಡು ಇಲ್ಲದೆ ಕೊಡುವ ಗುರುಗಳ ನೋಡಿದೆ, ಗುರುಗಳ ನೋಡಿದೆ. ಮೊದಲು ಗಾಂಗೇಶಯ್ಯ ಜನು ಈ ನದಿಯ ತೀರದಲ್ಲಿಯಾಗವ ಮುದದಿ ರಚಿಸಿ ಪುರೈಸಲು ಹೋಗಿರಲದನು ತಮ್ಮಳು ತವ ಕದಿ ಹೃದಯ ನಿರ್ಮಲರಾಗಿರಾಗದಿ ಬುಧ ಜನರ ಸಮ್ಮೇಳದಳಿ ಸಿರಿ ಸತತ ನಂಘ್ರಿಯ ತಿಳಿದು ನೆನೆವರ ಉದಿತ ಭಾಸ್ಕರನಂತೆ ಪೊಳೆವರ ನೋಡಿದೆ, ಗುರುಗಳ ನೋಡಿದೆ. ಅಲವ ಬೋಧಮಿಕ್ಕಾದ ಮಹಾಮುನಿಗಳು ಸಾಂಶರು ಒಂದು ರೂಪದಿ ನೆಲೆಯಾಗಿ ನಿತ್ಯದಲ್ಲಿ ಇಪ್ಪರು ಒಲಿಸಿಕೊಳ್ಳುತ್ತಲಿ ಹರಿಯ ಗುಣಗಳ ತಿಳಿದು ತಿಳಿಸುತ್ತ ತಮ್ಮ ತಮಗಿಂದಧಿಕರಿಂದುಪದೇಶ ಮಾರ್ಗದಿ ಕಲಿಯುಗದೊಳು ಕೇವಲ ಕತ್ತಲೆಯ ಹರಿಸುವ ಸೊಬಗ ಸಂತತ ನೋಡಿದೆ, ಗುರುಗಳ ನೋಡಿದೆ.
ರಾಮನರ ಹರಿ ಕೃಷ್ಣ ಕೃಷ್ಣರ ನೇಮದಿಂದಿ ಮೂರ್ತಿಗಳ ಪದ ತಮರಸ ಭಜನೆಯನ್ನು ಮಾಳ್ಪರು ಕೋಮಲಾಂಗರು ಕಠಿಣ ಪರವಾದಿ ಸ್ತೋಮಗಳ ಮಸ್ತಕಾದ್ರಿಗೆ ಭೂಮಿಯೊಳು ಪವಿಯನಿಸಿದ ಯತಿ ಯಾಮ ಯಾಮಕ್ಕೆ ಎಲ್ಲರಿಗೆ ಶುಭ ಕಾಮಿತಾರ್ಥವ ಕರೆವ ಗುರುಗಳ ನೋಡಿದೆ, ಗುರುಗಳ ನೋಡಿದೆ. 100 ಪರ್ವತ ವರ್ಷ ಬಿಡದಲೆ ಚಾರು ವೃಂದಾವನದಲ್ಲಿ ವಿಸ್ತಾರ ಆರಾಧನೆಯು ತೊಲಗದೆ ವಾರ ವಾರಕ್ಕೆ ಆಗುತ್ತಿಪ್ಪದು ಸಾರಿಕಾರುಣ್ಯದಲ್ಲಿ ಲಕುಮಿ ನಾರಾಯಣ ತಾ ಚಕ್ರ ರೂಪದಿ ಸಾರಿದವರಘ ಕಳೆದು ಇವರಿಗೆ ಕೀರ್ತಿಯ ತಂದಿಪ್ಪನನು ದಿನ ನೋಡಿದೆ, ಗುರುಗಳ ನೋಡಿದೆ. ಮಿತವು ಎನ್ನದಿರಿ ಇಲ್ಲಿ ದಿನ ದಿನ ಕತಿಶಯವೇ ಆಗುವುದು ಭೂಸುರ ತತಿಗೆ ಭೋಜನ ಕಥಾಶ್ರವಣ ಭಾರತ ಪುರಾಣಗಳಿಂದಲೊಪ್ಪುತ ಕ್ಷಿತಿಯೊಳಗೆ ಮಂಚಾಲೆ ಗ್ರಾಮಕ್ಕೆ ಪ್ರತಿಯೂ ಇಲ್ಲವೆಂದೆನಿಸಿಕೊಂಬುದು. ಕ್ಷಿತಿಯೊಳಗೆ ಮಂಚಾಲೆ ಗ್ರಾಮಕ್ಕೆ ಪ್ರತಿಯೂ ಇಲ್ಲವೆಂದೆನಿಸಿಕೊಂಬುದು ಪತಿತ ಪಾವನ ವಿಜಯ ವಿಠಲನ ತುತಿಸಿಕೊಳ್ಳುತ್ತಾ ಮೆರೆವ ಗುರುಗಳ ನೋಡಿದೆ, ಗುರುಗಳ ನೋಡಿದೆ. ನೋಡಿದೆನು ಗುರು ರಾಘವೇಂದ್ರರ ಮಾಡಿದೆನು ಭಕುತಿಯಲ್ಲಿ ವಂದನೆ ಬೇಡಿದೆನು ಕೊಂಡಾಡಿ ವರಗಳ ಇಡು ಇಲ್ಲದೆ ಕೊಡುವ ಗುರುಗಳ ನೋಡಿದೆ, ಗುರುಗಳ ನೋಡಿದೆ, ನೋಡಿದೆ ಗುರುಗಳ ನೋಡಿದೆ.